ಪ್ರತಿದಿನ ಬೆಳಗ್ಗೆ ರವೀಂದ್ರ ಅದೇ ಉದ್ಯಾನವನಕ್ಕೆ ಅದೇ ಸಮಯದಲ್ಲಿ ಬಂದು ಅದೇ ಮರದ ಬೆಂಚಿನ ಮೇಲೆ ಕುಳಿತುಕೊಳ್ಳುತ್ತಿದ್ದನು. 65 ವರ್ಷದ ನಿವೃತ್ತ ಶಾಲಾ ಶಿಕ್ಷಕ ರವೀಂದ್ರ. ಪ್ರತಿದಿನ ಬೆಳಗ್ಗೆ ಪಾರ್ಕ್ಗೆ ಬರುವ ಅಭ್ಯಾಸ. ಹೆಂಡತಿಯನ್ನು ಕಳೆದುಕೊಂಡಿರುವ ಒಂಟಿ ಜೀವಿ. ಮಕ್ಕಳು ಮೊಮ್ಮಕ್ಕಳು ಇದ್ದರೂ ಇಲ್ಲದಂತಿರುವ ಏಕಾಂಗಿ.
ಈ ಬೆಂಚ್ ನನ್ನ ಜೀವನದಲ್ಲಿ ನೋಡಿದ್ದಕ್ಕಿಂತ ಹೆಚ್ಚಿನ ಜನರನ್ನು ನೋಡಿದೆ.
ಜಗತ್ತು ಸಮಯದೊಂದಿಗೆ ಓಡುತ್ತಲೇ ಇತ್ತು. ಮಕ್ಕಳು ಆಟವಾಡುತ್ತಿದ್ದರು, ಜಾಗಿಂಗ್ ಮಾಡುವವರು ಹಾದು ಹೋಗುತ್ತಿದ್ದರು, ನಾಯಿಗಳು ಬೊಗಳುತ್ತಿದ್ದವು. ಆದರೆ ರವೀಂದ್ರ ಸುಮ್ಮನೆ ಕುಳಿತು ಹಳೆಯ ದಿನಗಳನ್ನು ನೆನಪಿಸಿಕೊಳ್ಳುತ್ತಿದ್ದ. ನೆನಪುಗಳ ಅಲೆಯಲ್ಲಿ ಮುಳುಗಿ ತೇಲುತ್ತಿದ್ದ.
ಅವಳು ನನ್ನ ಪ್ರೀತಿಗೆ ಹೌದು ಎಂದಿದ್ದು ಇಲ್ಲಿಯೇ. ಈ ಬೆಂಚಿನ ಮೇಲೆಯೇ. ಮತ್ತು ಇಲ್ಲೇ ನಾವು ನಮ್ಮ ಇಡೀ ಜೀವನವನ್ನು ಯೋಜಿಸಿದ್ದೆವು. ಭವಿಷ್ಯದ ಕನಸನ್ನು ಕಟ್ಟಿದ ಜಾಗವಿದು.
ರವೀಂದ್ರನ ಹೆಂಡತಿ ಮೀರಾ ಹೋದರೂ ಅವನು ಒಂದು ದಿನವೂ ತಪ್ಪಿಸಲಿಲ್ಲ. ಅದೇ ಉದ್ಯಾನವನಕ್ಕೆ ಬಂದು ಅದೇ ಬೆಂಚಿನ ಮೇಲೆ ಅವಳು ಇನ್ನೂ ಅವನ ಪಕ್ಕದಲ್ಲಿಯೇ ಕುಳಿತಿದ್ದಾಳೆ ಎಂಬ ಭಾವನೆಯಲ್ಲಿ ಅವಳೊಂದಿಗೆ ಮಾತನಾಡುತ್ತಿದ್ದನು.
ಇವತ್ತಿಗೆ ನಾವು ಮದುವೆಯಾಗಿ 40 ವರ್ಷಗಳು, ಮೀರಾ. ನಾನು ನಿನ್ನ ನೆಚ್ಚಿನ ಮಲ್ಲಿಗೆ ಹೂವುಗಳನ್ನು ತಂದಿದ್ದೇನೆ.
ಜಗತ್ತಿಗೆ, ಅರ್ಥಾತ್ ನೋಡುಗರ ಕಣ್ಣಿಗೆ ಅವನು ಬೆಂಚಿನ ಮೇಲೆ ಕುಳಿತಿರುವ ಕೇವಲ ಒಬ್ಬ ವಯೋಸಹಜ ವೃದ್ಧ ವ್ಯಕ್ತಿ. ಆದರೆ ರವೀಂದ್ರನಿಗೆ ಅದೊಂದು ಪವಿತ್ರ ಸಭೆಯಾಗಿತ್ತು.
ನಾನು ನಾಳೆ ಹಿಂತಿರುಗುತ್ತೇನೆ. ಎಂದಿನಂತೆ, ಯಾವಾಗಲೂ.
ಹೌದಲ್ವಾ, ನಮ್ಮ ಆತ್ಮೀಯರು, ಒಡನಾಡಿಗಳು ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೇ ಇದ್ದರೂ ಯಾವಾಗಲೂ ಅವರ ಅನುಪಸ್ಥಿತಿ ಕಾಡುತ್ತಲೇ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.